Tumakuru ಜಿಲ್ಲೆಯ ತಿಪಟೂರಿನಲ್ಲಿ ನಾಲ್ಕನೇ ವರ್ಷದ ಕನ್ನಡ ರಾಜ್ಯೋತ್ಸವವನ್ನು ಶ್ರೀ ಜೈ ಮಾರುತಿ ಆಟೋ ಮಾಲೀಕ ಮತ್ತು ಚಾಲಕರ ಸಂಘದ ವತಿಯಿಂದ ನಗರದ ಇಂಡಸ್ ಕೆರೆ ಗೇಟ್ ಕೈಗಾರಿಕಾ ಪ್ರದೇಶದ ಬಳಿ ಇರುವ ಜಾಕಿ ಮತ್ತು ವೇರ್ವೆಲ್ ಗಾರ್ಮೆಂಟ್ನ ಹತ್ತಿರ ಹಮ್ಮಿಕೊಳ್ಳಲಾಗಿತ್ತು.
ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ವೇದಿಕೆ ಮೇಲೆ ಉಪಸ್ಥಿತರಿರುವಂಥ ಎಲ್ಲ ಗಣ್ಯರೇ ಹಾಗೂ ಈ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿರುವಂಥ ಜೈ ಮಾರುತಿ ಆಟೋ ಚಾಲಕರು ಹಾಗೂ ಮಾಲೀಕರ ಸಂಘದ ಅಧ್ಯಕ್ಷರೇ, ಪದಾಧಿಕಾರಿಗಳೇ ಹಾಗೂ ಸದಸ್ಯರೇ, ಈ ದಿನ ನಾವು ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವದ ಆಚರಣೆ ಮಾಡ್ತಾ ಇದ್ದೀವಿ. ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಕರ್ನಾಟಕ ಆದಾಗಿಂದನೂ ಎಲ್ಲ ಕಡೆ ನವೆಂಬರ್ ಒಂದರಂದು ಕನ್ನಡ ರಾಜ್ಯೋತ್ಸವ ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ಇತ್ತೀಚಿನ ದಿನಗಳಲ್ಲಿ ಆಚರಣೆ ಸ್ವಲ್ಪ ಕಡಿಮೆ ಆಗ್ತಾ ಇದೆ. ಆದರೆ ಈ
ಈ ಸಂದರ್ಭದಲ್ಲಿ ಶ್ರೀ ಸತ್ಯಕುಮಾರ್ ರಿಲೀಫ್ ಫೌಂಡೇಶನ್ ಅಧ್ಯಕ್ಷರು ಕುಮಾರ್, ಆಸ್ಪತ್ರೆಯ ವೈದ್ಯರಾದ ಕಲ್ಪತರು ರತ್ನ ಡಾಕ್ಟರ್ ಜಿ ಎಸ್ ಶ್ರೀಧರ್ ಧ್ವಜಾರೋಹಣ ಮಾಡಿ ತಾಯಿ ಭುವನೇಶ್ವರಿ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿ ನಂತರ ಮಾತನಾಡಿ, ಕನ್ನಡ ನಾಡು ನುಡಿ ಜಲ ಭಾಷೆ ಉಳಿಯಬೇಕಾದರೆ ನಾವು ಸಂಪೂರ್ಣವಾಗಿ ಕನ್ನಡವನ್ನು ಬಳಸಿದಾಗ ಮಾತ್ರ ಸಾಧ್ಯ ಎಂದರು. ಅದೇ ರೀತಿ ವೇದಿಕೆಯಲ್ಲಿ ಉಪಸ್ಥಿತರಿದ್ದ ನಗರಸಭೆ ಮಾಜಿ ಅಧ್ಯಕ್ಷರಾದ ಮೇಘಶ್ರೀ ಸುಜಿತ್ ಭೂಷಣ್, ಕೆಪಿಸಿಸಿ ಸದಸ್ಯರು, ಕಾಂಗ್ರೆಸ್ನ ಮುಖಂಡರು ಮುಖಂಡರೂ ಆದ ವಿ ಯೋಗೇಶ್, ಅಖಿಲ ಭಾರತ ವೀರಶೈವ ಲಿಂಗಾಯತ್ ಮಹಾಸಭಾ ಹಾಸನ ಜಿಲ್ಲಾ ಅಧ್ಯಕ್ಷರು ಮತ್ತು ಪ್ರಥಮ ದರ್ಜೆ ಗುತ್ತಿಗೆದಾರರಾದ ನವಿಲೆ ಪರಮೇಶ್ವರ್ ಮುಂತಾದವರು ಅಭಿಪ್ರಾಯಗಳನ್ನು ಹಂಚಿಕೊಂಡರು.
ಆಚರಣೆ ಕನ್ನಡ ರಾಜ್ಯೋತ್ಸವ ಆಟೋ ಚಾಲಕರು ಚಾಲಕರು ಮತ್ತು ಮಾಲೀಕರು ಮಾತ್ರ ತುಂಬ ಅದ್ಧೂರಿಯಾಗಿ ವರ್ಷ ವರ್ಷ ನವೆಂಬರ್ ತಿಂಗಳು ಪೂರ್ತಿ ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಇದೇನಾದರೂ ಇನ್ನೂ ಆಚರಣೆ ನಡೀತಾ ಇದೆ ಅಂದರೆ ನಿಮ್ಮಿಂದ ಮಾತ್ರ ಅಂತ ನಾನಾದರೂ ಭಾವಿಸ್ತಾ, ಇದೇ ರೀತಿ ಮುಂದಿನ ದಿನಗಳಲ್ಲಿ ಕನ್ನಡದ ರಾಜ್ಯೋತ್ಸವ ಕಾರ್ಯಕ್ರಮಗಳನ್ನು ಇನ್ನೂ ಹೆಚ್ಚು ಹೆಚ್ಚಾಗಿ ಆಯೋಜನೆ ಮಾಡಿ ಕನ್ನಡವನ್ನು ಉಳಿಸಿ, ಕನ್ನಡವನ್ನು ಬೆಳೆಸಿ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊತೀನಿ. ಹಾಗೆ ಸಮಾಜದಲ್ಲಿ ಈಗೇನು ನೀವು ಸೇವೆ ಸಲ್ಲಿಸ್ತಾ ಇದ್ದೀರಾ, ಒಂದು ಪೊಲೀಸ್ ಸಿಬ್ಬಂದಿ ಇರಲಿ, ವೈದ್ಯರಿರಲಿ, ಮಿಲ್ಟ್ರಿ ಇರಲಿ, ನೌಕರರು, ಸರ್ಕಾರಿ ನೌಕರರಿರಲಿ, ಎಲ್ಲರಿಗಿಂತನೂ ನಿಮ್ಮ ಸೇವೆ ಅಪಾರ. ನೀವು ಸಂಬಳ ತಗೊಂತಾನೆ ಎಲ್ಲ ನಿಮ್ಮ ಸೇವೆನ ಮಾಡ್ತಾ ಇದ್ದೀರಾ. ಇದೇ ರೀತಿ ಮುಂದೆ ಸೇವೆ ಮಾಡಿಕೊಂಡು ನೀವು ಕೂಡ ನಿಮ್ಮ ಸಮಾಜದಲ್ಲಿ ನಿಮ್ಮ ಒಳ್ಳೆಯ ಒಂದು ಬದುಕನ್ನು ಕಟ್ಕೊಳ್ಳಿ ಅಂತ ಕೇಳಿಕೊಂಡು ಹನ್ನೆರಡು ಮಾತು ಮುಗಿಸ್ತೀನಿ. ನಮಸ್ಕಾರ.
ಈ ಸಂದರ್ಭದಲ್ಲಿ ಮಾಜಿ ಶಿಕ್ಷಣ ಸಚಿವರಾದ ಬಿ ಸಿ ನಾಗೇಶ್ ಪುತ್ರರಾದ ವಿಶ್ವದೀಪ ನಾಗೇಶ್ ಎಲ್ಲ ಪದಾಧಿಕಾರಿಗಳಿಗೂ ನೆನಪಿನ ಕಾಣಿಕೆ ನೀಡಿದರು. ಈ ವೇಳೆ ಜಾಕಿ ಗಾರ್ಮೆಂಟ್ಸ್ನ ಸಂಪತ್, ದರ್ಶನ್, ವೇರ್ವೆಲ್ನ ಸಂಸ್ಥಾಪಕರಾದ Lokesh, Ishwar motors motors Ishwar motors Ishwar Siddu motors Harish, Anand Belagerahalli, Congress ಮುಖಂಡರಾದ ಕಾಂತರಾಜು, ಭಾಸ್ಕರ್ ಮತ್ತಿತರರು ಉಪಸ್ಥಿತರಿದ್ದರು. Babu Khan, nine live news, Tumakuru.